ಸೂರ್ಯನು ಮಿಥುನ ರಾಶಿಯನ್ನ ಪ್ರವೇಶಿಸಿದ ಕೂಡಲೇ ಮಾಲಿಕ ರಾಜಯೋಗ ರೂಪುಗೊಳ್ಳುತ್ತಿದೆ. ಅಂತಹ ಪರಿಸ್ಥಿತಿಯಲ್ಲಿ ಈ ಮೂರು ರಾಶಿಯವರು ಬಂಪರ್ ಪ್ರಯೋಜನವನ್ನು ಪಡೆಯಲಿದ್ದಾರೆ. ಪ್ರತಿಯೊಂದು ಕೆಲಸದಲ್ಲಿಯೂ ಕೂಡ ಈ ಮೂರು ರಾಶಿಯವರು ಯಶಸ್ಸನ್ನ ಕೂಡ ಪಡೀತಾರೆ. ಗ್ರಹಗಳ ರಾಜ ಸೂರ್ಯ ಸುಮಾರು ಒಂದು ತಿಂಗಳ ನಂತರ ತನ್ನ ರಾಶಿಯನ್ನು ಬದಲಾಯಿಸ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಸೂರ್ಯನ ರಾಶಿಚಕ್ರ ಚಿಹ್ನೆಯ ಬದಲಾವಣೆ ಪ್ರತಿ ರಾಶಿಚಕ್ರ ಚಿಹ್ನೆಯ ಜನರ ಜೀವನದ ಮೇಲೆ ಕೆಲವು ರೀತಿಯಲ್ಲಿ ಪರಿಣಾಮಗಳನ್ನು ಬೀರುತ್ತೆ. ಸೂರ್ಯನು ಪ್ರಸ್ತುತ ಮಿಥುನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಈಗ ಇಂತಹ ಪರಿಸ್ಥಿತಿಯಲ್ಲಿ ಕೆಲವು ರಾಶಿ ಚಿಹ್ನೆಗಳ ಜನರು ಜುಲೈ ಹದಿನಾರರವರೆಗೆ ಬಂಪರ್ ಪ್ರಯೋಜನಗಳನ್ನು ಪಡೆಯಲಿದ್ದಾರೆ. ವಾಸ್ತವವಾಗಿ ಸೂರ್ಯನ ಜೊತೆಗೆ ಬುಧ ಮತ್ತು ಶುಕ್ರ ಕೂಡ ಮಿಥುನ ರಾಶಿಯಲ್ಲಿದ್ದಾರೆ. ಇದರೊಂದಿಗೆ ವೃಷಭದಲ್ಲಿ ಗುರು, ಕನ್ಯಾ ರಾಶಿಯಲ್ಲಿ ಕೇತು, ಕುಂಭದಲ್ಲಿ ಮೀನ, ಮೇಷದಲ್ಲಿ ಮಂಗಳ ಮತ್ತು ಮೀನದಲ್ಲಿ ರಾಹು ಇದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಗ್ರಹಗಳು ಒಂದೇ ಸಾಲಿನಲ್ಲಿರುವುದರಿಂದ ಮಾಲೆ ನಿರ್ಮಾಣ ಆಗ್ತಾ ಇದೆ. ಇದರಿಂದ ಮಾಲಿಕ ಎಂಬ ರಾಜಯೋಗ ರೂಪುಗೊಳ್ತಾ ಇದೆ. ಈ ಯೋಗದ ರಚನೆಯಿಂದ ಯಾವ ಯಾವ ರಾಶಿಯವರು ಬಂಪರ್ ಪ್ರಯೋಜನವನ್ನು ಪಡಿತಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ವೃಷಭ ರಾಶಿ. ಮಾಲಿಕ ರಾಜಯೋಗ ವೃಷಭ ರಾಶಿಯವರಿಗೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಯಾಕಂದ್ರೆ ಪಾಲುದಾರಿಕೆಯಲ್ಲಿ ಪಾಲುದಾರಿಕೆಯಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರ ವ್ಯವಹಾರ ಮಾಡುವಂಥವರು ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಿದ್ರೆ, ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಅವಧಿಯಲ್ಲಿ ನೀವು ಲಾಭವನ್ನ ಪಡಿತೀರಿ. ಮತ್ತು ವ್ಯವಹಾರದಲ್ಲಿ ಸಾಕಷ್ಟು ಲಾಭವನ್ನ, ಅಂದರೆ ಪಾಲುದಾರಿಕೆಯಲ್ಲಿ ವ್ಯವಹಾರ ಮಾಡಿದ್ರೆ ನೀವು ಅದರಲ್ಲಿ ಹೆಚ್ಚಿನ ಹಣ ಗಳಿಸೋದಕ್ಕೂ ಕೂಡ ಸಾಧ್ಯವಾಗತ್ತೆ. ಮಾತಿನಲ್ಲಿ ಮಾಧುರ್ಯ ಇರುತ್ತೆ ಈ ಸಂದರ್ಭದಲ್ಲಿ ನಿಮಗೆ ವೃಷಭ ರಾಶಿಯವರಿಗೆ. ಇದರೊಂದಿಗೆ ಹಲವು ಕೆಲವು ಕಾರ್ಯಕ್ರಮಗಳನ್ನು ಕೂಡ ನೀವು ಮಾಡೋದಕ್ಕೆ ಸಾಧ್ಯವಾಗತ್ತೆ. ನೀವು ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವನ್ನು ತೋರ್ತೀರಿ. ಉನ್ನತ ಶಿಕ್ಷಣದ ಆಸೆ ಈಡೇರುತ್ತೆ ನಿಮಗೆ. ಜಾಸ್ತಿ ಓದಬೇಕು ಅಥವಾ ವಿದೇಶಕ್ಕೆ ಹೋಗಿ ಓದಬೇಕು ಅನ್ನುವಂಥ ಆಸೆ ಕೂಡ ಈಡೇರುವ ಸಾಧ್ಯತೆ ಕಂಡು ಬರ್ತಾ ಇದೆ. ಹಾಗೆ ಈ ರಾಜಯೋಗ, ಮಾಲಿಕ ರಾಜಯೋಗ ಅನ್ನುವಂಥದ್ದು ಉದ್ಯೋಗಿಗಳಿಗೆ ಬಹಳ ಪ್ರಯೋಜನಕಾರಿಯಾಗಿದೆ. ಯಾಕಂದ್ರೆ ನೀವು ಮಾಡುವಂತಹ ಉದ್ಯೋಗದಲ್ಲಿ ಅಥವಾ ಕಾರ್ಯಕ್ಷೇತ್ರದಲ್ಲಿ ವೃಷಭ ರಾಶಿಯವರಿಗೆ ಬಹಳ ಅನುಕೂಲಕರ ವಾತಾವರಣವಿರುತ್ತೆ. ಮತ್ತು ನಿಮ್ಮ ಕೆಲಸವನ್ನ ನಿಮ್ಮ ಹಿರಿಯ ಅಧಿಕಾರಿಗಳು ಪ್ರಶಂಸೆ ಪ್ರಶಂಸೆ ಮಾಡ್ತಾರೆ. ಜೊತೆಗೆ ನಿಮಗೆ ಉನ್ನತ ಸ್ಥಾನಮಾನ ದೊರಕುವಂಥ ಸಾಧ್ಯತೆ ಕೂಡ ಕಂಡು ಬರ್ತಾ ಇದೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ಮಾಲಿಕ ರಾಜಯೋಗ ರಚನೆಯಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೀತಾರೆ ಸಿಂಹರಾಶಿಯವರು. ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ಇದರೊಂದಿಗೆ ನೀವು ಪ್ರತಿ ಅಂಟಿಕೊಂಡಿರುವಂಥ ಕೆಲಸವನ್ನು ಮತ್ತೊಮ್ಮೆ ಪ್ರಾರಂಭ ಮಾಡಬಹುದು ನೀವು. ಆದರೆ ಬಹಳ ಕೆಲಸಗಳು ಹೆಗಲ ಮೇಲೆ ಬಂದಿರುತ್ತೆ. ಅಂಥ ಕೆಲಸಗಳನ್ನು ನೀವು ಮಾಡೋದಕ್ಕೆ ಮತ್ತೆ ಪೂರ್ಣ ಮಾಡೋದಕ್ಕೂ ಕೂಡ ಈ ಸಂದರ್ಭದಲ್ಲಿ ಸಾಧ್ಯವಾಗತ್ತೆ ಸಿಂಹರಾಶಿಯವರಿಗೆ. ಯಾವುದೇ ಯೋಜನೆಯನ್ನ ದೀರ್ಘಕಾಲದವರೆಗೆ ಸ್ಥಗಿತಗೊಂಡಿದ್ರೆ, ಅಂದರೆ ಅರ್ಧಂಬರ್ಧ ಆಗಿರುವಂತಹ ಕೆಲಸಗಳು, ಬಹಳ ಟೈಮಿಂದ ಆ ಕೆಲಸ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ರಿ, ಆದರೆ ಕೆಲಸ ಮುಂದೆ ಹೋಗ್ತಾ ಇಲ್ಲ, ಅದನ್ನು ಈಗ ಪೂರ್ಣಗೊಳಿಸುವಂತಹ ಕಾಲ ಸನ್ನಿಹಿತವಾಗಿದೆ. ಈಗ ಅದನ್ನು ಯಶಸ್ವಿಗೊಳಿಸ್ತೀರಿ. ಕುಟುಂಬದ ನಡುವೆ ನಡೀತಾ ಇರುವಂತಹ ಭಿನ್ನಾಭಿಪ್ರಾಯಗಳು ಕೂಡ ಕೊನೆಗೊಳ್ತವೆ.
ಕುಟುಂಬ ಸದಸ್ಯರ ನಡುವೆ ಅಥವಾ ಕುಟುಂಬ ಕುಟುಂಬಗಳ ನಡುವೆ ನಡೀತಾ ಇರುವಂತಹ ಭಿನ್ನಾಭಿಪ್ರಾಯಗಳಿರಬಹುದು, ಅದೆಲ್ಲವನ್ನ ಕೂಡ ಈ ಸಂದರ್ಭದಲ್ಲಿ ನೀವು ಪರಿಹಾರವನ್ನು ಮಾಡಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಒಂದು ಒಳ್ಳೆ ಬಾಂಧವ್ಯ ಉಂಟಾಗುತ್ತೆ. ಇದರೊಂದಿಗೆ ಉದ್ಯೋಗಿಗಳು ತಮ್ಮ ಕೆಲಸಕ್ಕೆ ಮೆಚ್ಚುಗೆಯನ್ನು ಪಡೀತಾರೆ. ತಮ್ಮ ಕೆಲಸದ ಕ್ಷೇತ್ರದಲ್ಲಿ, ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಕೆಲಸಕ್ಕೆ ಶಭಾಷ್ಗಿರಿಯನ್ನು ಪಡಿತೀರಿ. ಅಂತಹ ಪರಿಸ್ಥಿತಿಯಲ್ಲಿ ಇವರು ಪ್ರಗತಿಯೊಂದಿಗೆ ಸ್ವಲ್ಪ ಜವಾಬ್ದಾರಿಯನ್ನು ಕೂಡ ಪಡೆದುಕೊಳ್ತಾರೆ. ಅಂದರೆ ನಿಮಗೆ ನಿಮ್ಮ ಕೆಲಸ ನೋಡಿ ಹೆಚ್ಚಿನ ಜವಾಬ್ದಾರಿಯನ್ನು ಕೂಡ ನಿಮ್ಮ ಮೇಲಾಧಿಕಾರಿಗಳು ನೀಡ್ತಾರೆ. ಇದರೊಂದಿಗೆ ಸಂಬಳವೂ ಕೂಡ ಹೆಚ್ಚಾಗುತ್ತೆ. ಪ್ರೇಮ ಜೀವನ ಚೆನ್ನಾಗಿರತ್ತೆ. ಇನ್ನು ತುಲಾರಾಶಿ. ತುಲಾರಾಶಿಯವರಿಗೆ ಮಾಲಿಕ ರಾಜಯೋಗದ ರಚನೆಯಿಂದ ಸಾಕಷ್ಟು ಪ್ರಯೋಜನಗಳನ್ನು ಪಡೀತಾರೆ. ಯಾಕಂದರೆ ಸ್ಥಗಿತಗೊಂಡಿರುವಂತಹ ಕೆಲಸ ಕಾರ್ಯಗಳು ಏನಾದರೂ ಇದ್ದರೆ ಇಲ್ಲಿಯವರೆಗೆ, ಅಂದರೆ ನಿಲ್ಲಿಸಿರುವಂಥದ್ದು, ಮುಂದುವರ್ಸೋಕ್ಕಾಗ್ತಾ ಇಲ್ಲ, ಭಾಳ ಟೈಮಿಂದ ಕಾಯ್ತಾ ಇದ್ರಿ, ಆದರೆ ಕೆಲಸ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಯಾವುದಾದ್ರೂ ಯೋಜನೆಗಳು ಕೆಲಸಗಳಿದ್ದರೂ ಕೂಡ ಆ ಎಲ್ಲ ಕೆಲಸವನ್ನು ಈಗ ಮತ್ತೆ ಆರಂಭ ಮಾಡ್ತೀರಿ, ಅದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ. ಹಾಗೆ ಕುಟುಂಬದೊಂದಿಗೆ ಸಮ ಒಂದು ಉತ್ತಮ ಸಮಯವನ್ನು ಕಳೆಯೋದಕ್ಕೆ ನಿಮಗೆ ಅವಕಾಶಗಳು ಕೂಡ, ಕಾಲಾವಕಾಶಗಳು ಕೂಡ ಸಿಗ್ತವೆ ನಿಮಗೆ. ಇದರೊಂದಿಗೆ ನೀವು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡಿತೀರಿ. ಯಾವುದೇ ಕೆಲಸ ಮಾಡಿದ್ರೂ ಕೂಡ ನೀವಲ್ಲಿ ಯಶಸ್ಸನ್ನು ಪಡಿತೀರಿ. ನಿಮಗೆ ಅದೃಷ್ಟ ಕೈ ಹಿಡಿಯುತ್ತೆ. ಇದರಿಂದಾಗಿ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯವಾಗತ್ತೆ ತುಲಾರಾಶಿಯವರಿಗೆ. ವಿದೇಶ ಪ್ರವಾಸದ ಕನಸು ಕಾಣ್ತಾ ಇರುವಂತಹ ತುಲಾರಾಶಿಯವರು ವಿದೇಶಕ್ಕೆ ಹೋಗುವಂತಹ ಅವಕಾಶಗಳು ನಿಮಗೆ ಒದಗಿ ಬರುತ್ತೆ. ಹಾಗೆ ನೀವು ಅದರಲ್ಲಿ ಅಂದರೆ ದೂರ ಪ್ರಯಾಣದಲ್ಲಿ ಲಾಭವನ್ನು ಕೂಡ ನೀವು ಗಳಿಸ್ತೀರಿ. ಕೆಲಸ ಕಾರ್ಯದ ವಿಚಾರಕ್ಕೋ ಯಾವುದೋ ವಿಚಾರಕ್ಕೆ ಒಂದು ಪ್ರಯಾಣವನ್ನು ಮಾಡಿದರೆ ಆ ಪ್ರಯಾಣದಲ್ಲಿ ಲಾಭ ಇರುತ್ತೆ. ಹೊಸ ಆದಾಯದ ಮೂಲಗಳು ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಯಿಂದ ನಿಮಗೆ ಹಣ ಬರೋದಕ್ಕೆ, ಆದಾಯ ಬರೋದಕ್ಕೆ ಶುರುವಾಗುತ್ತೆ. ಇದರೊಂದಿಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯು ಕೂಡ ಬಲಗೊಳ್ಳುತ್ತೆ. ಆರ್ಥಿಕವಾಗಿ ನೀವು ಮತ್ತಷ್ಟು ಗಟ್ಟಿಯಾಗೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.